ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಯಾರೆಲ್ಲ ನನ್ನ ಚಾನಲ್ನ ಇನ್ನ ಸಬ್ಸ್ಕ್ರೈಬ್ ಮಾಡಿರೋ ವಿಡಿಯೋಸ್ನ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ನ ನೋಡಿ. ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಅಪ್ಲೋಡ್ ಮಾಡಿರೋ ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೆ ತಲುಪುತ್ತೆ.
ಹಾಯ್ ಆಲ್, ಇವತ್ತು ಸಖತ್ತಾಗಿ ಈ ಥರ Bangda masala fry ಬಾಳೆ ಎಲೆಯಲ್ಲಿ ಹೆಂಗೆ ಮಾಡೋದು ಅಂತ ನೋಡೋಣ. ತುಂಬಾ ಈಸಿಯಾಗಿದೆ, ಡೆಫಿನೆಟಾಗಿ ನೀವು ಟ್ರೈ ಮಾಡಲೇಬೇಕು, ಅಷ್ಟು ಚೆನ್ನಾಗಿದೆ. ನಾನು ಇಲ್ಲಿ ಎಷ್ಟು ಒಂದು ಮೂರು ಬಂಗಡನ ತೊಗೊಂಡಿದ್ದೆ, ಹಾಗೆ ಒಂದು ನಾಲ್ಕೈದು ಮತ್ತಿ ಕೂಡ ತೊಗೊಬಂದಿದ್ದೆ. ಇವತ್ತಂತೂ ಮೀನು ಸಖತ್ತಾಗಿತ್ತು, ಫ್ರೆಶ್ಶಾಗಿ ತುಂಬಾ ಚೆನ್ನಾಗಿತ್ತು ಇವತ್ತಿನ ಮೀನು. ಸೊ ನಾನು ಇದನ್ನು ನಮ್ಮ ಕಡೆ ದೊಡಕಂತ ಅಂತೀವಿ, ಆ ಥರ ಮಸಾಲ ಫ್ರೈ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಮೆಣಸಿನ್ಕಾಯಿ ಫಸ್ಟು, ಆಮೇಲೆ ಅದ್ರ ಜೊತೆನೇ ಉಪ್ಪು ಹಾಕೋಬೇಕಾಗತ್ತೆ. ನಾನಿಲ್ಲಿ ಕಲ್ಲು ಉಪ್ಪು ಯೂಸ್ ಮಾಡ್ತಾ ಇರೋದು. ಹಂಗೆ ಸ್ವಲ್ಪ ಅರಿಶಿನ, ಮನೇಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು, ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಅದ್ರ ಜೊತೆ ಒಂದು ಸ್ವಲ್ಪ ಧನಿಯಾ ಮತ್ತು ಕಾಳು ಮೆಣಸು ಕೂಡ ಹಾಕ್ಕೊತಾ ಇದ್ದೀನಿ ಇಲ್ಲಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂತಂದರೆ ಶುಂಠಿನೂ ಬೆಳ್ಳುಳ್ಳಿನೂ ಹಾಕ್ಕೋಬೋದು. ಒಂದು ಸ್ವಲ್ಪ ನೀರು ಹಾಕ್ಕೋಬೇಕಾಗತ್ತೆ, ಜಾಸ್ತಿ ನೀರು ಹಾಕಿದ್ರೆ ತೆಳ್ಳಗಾಗತ್ತೆ. ಇದನ್ನು ಚೆನ್ನಾಗಿ ರುಬ್ಕೊಂಡು ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಅಷ್ಟೇ ನೀರು ಸಾಕಾಗತ್ತೆ, ಜಾಸ್ತಿ ನೀರು ಹಾಕಿದ್ರೆ ತೆಳ್ಳಗಾಗೋಗತ್ತೆ. ನಾನು ಇಲ್ಲಿ ಮತ್ತಿ ಕೂಡ ತೊಗೊಂಡಿದ್ದೆ, ಅದನ್ನು ಕೂಡ ಹಾಕೋಣ, ಮಸಾಲ ಕೂಡ ಜಾಸ್ತಿ ಆಯಿತು ಅಂತ ಅಂದ್ಬಿಟ್ಟು ಮತ್ತಿ ಕೂಡ ಇಲ್ಲಿ ತೊಗೊಂಡೆ. ಮತ್ತಿ ಅಷ್ಟು ಚೆನ್ನಾಗಿರಲಿಲ್ಲ, ಬಟ್ ಬಂಗಡ ತುಂಬಾ ಚೆನ್ನಾಗಿತ್ತು. ನಾನಿಲ್ಲಿ ಎರಡೆರಡೇ ತೊಗೊಂಡಿದ್ದೀನಿ, ಯಾಕೆಂತಂದರೆ ನನಗೆ ಸಾಕಾಗತ್ತಿದು ಒನ್ ಟೈಮು. ಅದಕ್ಕೆ ನಾನಿಲ್ಲಿ ಎರಡೇ ಬಂಗಡ ಎರಡು ಮತ್ತಿ ತೊಗೊಂಡಿದ್ದೀನಿ. ಈ ರುಬ್ಕೊಂಡಿರೋ ಪೇಸ್ಟ್ನ ಇಲ್ಲಿ ಮೀನಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಕರೆಕ್ಟಾಗಿ ನೀಟಾಗಿ ಮಸಾಲಾನೆಲ್ಲ ಇದಕ್ಕೆ ಅಪ್ಲೈ ಮಾಡಬೇಕಾಗತ್ತೆ. ಆಮೇಲೆ ನೋಡಿ, ನಿಂಬೆ ರಸನ ಹಾಕೋತಾ ಇದ್ದೀನಿ. ನಿಮಗೆ ಹುಣಸೆ ರಸ ಬೇಕು ಅಂತಂದರೆ ನೀವು ಹುಣಸೆ ರಸ ಕೂಡ ಹಾಕ್ಕೋಬೋದು. ಆಮೇಲೆ ನೀಟಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಇದನ್ನು ಒಂದು ಅರ್ಧ ಗಂಟೆ ಆದರೂ ನಾವು ಮ್ಯಾರಿನೇಟ್ ಮಾಡಿ ಇಡಬೇಕಾಗತ್ತೆ. ಅವಾಗ ಅದು ನೀಟಾಗಿ ಮಸಾಲ ಎಲ್ಲ ಹೀರ್ಕೊಳ್ಳುತ್ತೆ. ನೋಡಿ, ಈ ಥರ ಇವಾಗ ಇದು ರೆಡಿ ಆಗಿದೆ. ಇದನ್ನು ಮ್ಯಾರಿನೇಟ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಆದಮೇಲೆ ಈ ಥರ ಎಲೆಗೆ ತೊಗೊಂಡಿದ್ದೀನಿ ನಾನು. ಇದಕ್ಕೆ ಒಂದು ಸ್ವಲ್ಪ ಬಟರ್ ಹಾಕ್ಕೋತಾ ಇದ್ದೀನಿ ನಾನು, ಯಾಕೆ ಅಂತಂದರೆ ಒಂದು ಸ್ವಲ್ಪ ಜ್ಯೂಸಿ ಆಗಿರಲಿ ಅಂತ ಅಂದ್ಬಿಟ್ಟು. ಕೆಲವೊಬ್ಬರು ಬಟರ್ ಬದಲು ನೀವು ಬೇಕೆಂದರೆ ಆಯಿಲ್ ಬೇಕಿದ್ದರೆ ಹಾಕ್ಕೋಬೋದು. ಆಯಿಲ್ ಹಾಕಿದ್ರೂ ಅಷ್ಟೇ ಚೆನ್ನಾಗೇ ಬರುತ್ತೆ ಟೇಸ್ಟು. ಬೇಕು ಅಂತಂದರೆ ಕೊಕೊನಟ್ ಆಯಿಲ್ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಬಟರ್ ಹಾಕ್ಕೋತಾ ಇದ್ದೀನಿ, ನೋಡೋಣ ಯಾವ ಥರ ಟೇಸ್ಟ್ ಬರುತ್ತೆ ಅಂತ ಅಂದ್ಬಿಟ್ಟು. ಇದೊಂಥರ ಬಾಂಗ್ಡಾ ಬಟರ್ ಮಸಾಲ ಥರ ಚೆನ್ನಾಗಿದೆ ಕೇಳೋಕ್ಕೆ ಹೆಸರು. ಈ ಬಟರ್ ಏನು ಅಂತಂದರೆ ಈ ಥರ ಅಂಟುಕೊಳ್ಳುತ್ತೆ, ಅದೊಂದೇ ಬೇಜಾರು ಬಟರಿಂದು. ಬೇಕಾದರೆ ಬಟರ್ನು ಯೂಸ್ ಮಾಡ್ದಿರಾ, ಆಮೇಲೆ ಆಯಿಲ್ ಕೂಡ ಯೂಸ್ ಮಾಡ್ದಿರಾ ಬೇಕಿದ್ರೆ ಮಾಡ್ಕೋಬೋದು. ಕೆಲವೊಬ್ರಿಗೆ ಆಯಿಲ್ ಎಲ್ಲ ಇಷ್ಟ ಆಗಲ್ಲ ಅಲ್ವಾ, ಅವ್ರು ಬೇಕಿದ್ರೆ ಆರಾಮಾಗಿ ಆಯಿಲು ಹಾಕ್ಕೊಂಡಿರ, ಬಟರು ಹಾಕ್ಕೊಂಡಿರ, ತುಪ್ಪನೂ ಹಾಕ್ದಿರಾ ಈ ಥರ ಆರಾಮಾಗಿ ಮಾಡ್ಕೋಬೋದು. ಅದು ಚೆನ್ನಾಗೇ ಬೆಂದಿರುತ್ತೆ. ಆಯಿಲ್ ಹಾಕಿದ್ರೆ ಮಾತ್ರ ಬೇಯೋದು ಅಂತೇನಿಲ್ಲ. ಇಲ್ಲಿ ನಾನು ಒಂದು ಸ್ವಲ್ಪ ಕರಿ ಲೀವ್ಸ್ನು ಮತ್ತು ಕೊರಿಯಾಂಡರ್ ಲೀವ್ಸ್ ಕೂಡ ಹಾಕ್ತಾಯಿದ್ದೀನಿ. ಫ್ಲೇವರ್ ಚೆನ್ನಾಗಿ ಗಮ್ ಅಂತ ಬರುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ನೋಡಿ, ಈ ಥರ ಮ್ಯಾರಿನೇಟ್ ಆಗಿರೋ ಬಾಂಗ್ಡಾನ ನಾನು ಜಾಸ್ತಿ ಮಸಾಲ ಇರೋದನ್ನು ಈಗ ಹಾಕ್ತಾಯಿದ್ದೀನಿ. ಯಾಕಂತಂದರೆ ಇನ್ನೊಂದು ಸೈಡ್ ಬೇಕಿದ್ರೆ ನಾವು ಮಸಾಲಾನ ನಾವೇ ಹಾಕ್ಕೋಬೋದು. ನೋಡಿ, ಪೇಸ್ಟ್ನ ಈ ಥರ ಹಾಕ್ಕೋಬೋದು. ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗತ್ತೆ. ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಪೇಸ್ಟ್ನ ಏನಾಗುತ್ತೆ ಅಂತ ಅಂದರೆ ಆ ಮಸಾಲ ನಮಗೆ ತಿನ್ನುವಾಗ ಅನ್ನದ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು ನಾವು. ಹಾಗೆ ಅದ್ರ ಮೇಲೂ ಕೂಡ ನಾನು ಒಂದು ಸ್ವಲ್ಪ ಬಟರ್ ಹಾಕ್ತಾಯಿದ್ದೀನಿ. ಅದು ಬಟರ್ ಹಾಕಿರೋದಕ್ಕೆ ತುಂಬಾ ಜ್ಯೂಸಿಯಾಗಿ ಬಂದಿತ್ತು. ಮತ್ತು ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿ ಅದಕ್ಕೆ ಇಟ್ಕೊಂಡಿತ್ತು. ತುಂಬಾ ಚೆನ್ನಾಗಿ ಟೇಸ್ಟು ಬಂದಿತ್ತದು. ಹಾಗೆಯೇ ನೋಡಿ, ಈ ಥರ ಎಲೆಯಲ್ಲಿ ಇಲ್ಲಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ನಿಧಾನಕ್ಕೆ ಫೋಲ್ಡ್ ಮಾಡಬೇಕಾಗತ್ತೆ. ಇದು ಅರಿಶಿನ ಎಲೆ ಇದ್ದರೆ ಅಂತೂ ತುಂಬಾ ಬೊಂಬಾಟಾಗಿ ಟೇಸ್ಟ್ ಬರುತ್ತೆ. ಅರಿಶಿನ ಫ್ಲೇವರ್ ಇರುತ್ತಲ್ಲ, ಅದು ಗಮ್ ಅಂತ ಬರುತ್ತೆ ತಿನ್ನುವಾಗ. ಬಟ್ ನನಗಿಲ್ಲಿ ಅರಿಶಿನ ಎಲೆ ಬೆಂಗಳೂರಲ್ಲಿ ಎಲ್ಲೂ ಅಂದರೆ ಎಲ್ಲೂ ಸಿಕ್ಕಿಲ್ಲ ನಿಜ ಹೇಳಬೇಕು ಅಂತಂದರೆ. ಅದಕ್ಕೆ ನಾನು ಬಾಳೆ ಎಲೆಯಲ್ಲಿ ಮಾಡ್ತಾ ಇರೋದು ಇದನ್ನು. ನೋಡಿ, ಈಗ ನಿಧಾನಕ್ಕೆ ಕಟ್ಟಬೇಕಾಗತ್ತೆ, ತಾಳ್ಮೆ ಬೇಕಾಗತ್ತೆ. ಯಾಕೆಂತಂದರೆ ಇಲ್ಲಾಂದರೆ ಬಾಳೆ ಎಲೆ ಹರಿದೋಗ್ಬಿಟ್ರೆ ಅದು ನಾವು ಮಾಡಿರೋ ಪೇಸ್ಟೆಲ್ಲ ಸುಮ್ಮನೆ ತವಾ ಮೇಲೆ ಹೋಗ್ಬಿಡತ್ತೆ, ಅದು ಅಲ್ಲೇ ಡ್ರೈ ಆಗಿಬಿಡತ್ತೆ ತವಾ ಮೇಲೇ. ಆವಾಗ ಬಾಳೆ ಎಲೆ ಮಾಡಿ ಅಲ್ಲಿ ಮಾಡಿರೋ ಫೀಲ್ ಬರಲ್ಲ, ಮತ್ತು ಇಷ್ಟು ಮಸಾಲ ಸಿಗಲ್ಲ. ಅದೇನಾಗತ್ತೆ, ಡ್ರೈ ಆಗಿಬಿಡತ್ತೆ ಅವಾಗ ಅಲ್ವಾ. ಹಿಂಗೆ ತವಾ ಮೇಲೆ ಹಾಕ್ಬಿಟ್ರೆ ಡ್ರೈ ಆಗಿಬಿಡತ್ತೆ, ಮಸಾಲ ಸಿಗಲ್ಲ. ಈ ಥರ ಎರಡು ಕಡೆನೂ ನಾವು ಕಟ್ಕೋಬೇಕಾಗತ್ತೆ. ಇದು ನಾನು ಬಾಳೆ ಎಲೆ ಅವರು ಕಟ್ಟಿಕೊಟ್ಟಿದ್ದ ಎಲೆಯಲ್ಲೇ ನಾನು ಕಟ್ಟಿರೋದು. ಯಾಕೆಂತಂದರೆ ಅದರಲ್ಲೇ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ನಿಜ ಹೇಳ್ಬೇಕಂದ್ರೆ ಅದೇ ಎಲೆಯಲ್ಲೇ ಕಟ್ಟಬೇಕು. ಬಟ್ ಈ ಥರ ಬ ದಾರ ಸಿಕ್ಕಿಲ್ಲ ಅಂತ ಅಂದರೆ ನಾವು ಇದ್ರಲ್ಲಿ ಕಟ್ಕೋಬೋದು. ಏನದು ಟೋನ್ ಕಾಟನ್ ದಾರ ಇರುತ್ತಲ್ಲ, ಅದರಲ್ಲಿ ಹೂವು ಎಲ್ಲ ಕಟ್ತೀವಲ್ಲ, ಅದರಲ್ಲಿ ಬೇಕಿದ್ರೆ ನಾವು ಕಟ್ಕೊಬೋದು, ಏನೂ ತೊಂದರೆ ಇಲ್ಲ. ನೋಡಿ, ಈ ಥರ ಬರುತ್ತೆ. ನಾನು ಇನ್ನೂ ಒಂದು ಸಲ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಬಟರೆಲ್ಲ ಸ್ಮ್ಯಾಶ್ ಮಾಡಿಬಿಟ್ಟು ಬಟರೆಲ್ಲ ಹಾಕ್ಬಿಟ್ಟು ಅದರ ಮೇಲೆ ಹೀಗೆ ಮಸಾಲಾನ ಹಾಕಿ ನೋಡಿ, ಈ ಥರ ಮಸಾಲಾನ ಹಾಕಿ ಆಮೇಲೆ ತಿರ್ಗಾ ಮತ್ತೆ ಅದರ ಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಗ್ಗರಣೆ ಎಲೆನ ಎಲೆನ ಹಂಗೆ ಹಾಕಿದ್ರು ಓಕೆ, ಇಲ್ಲ ಅಂತಂದರೆ ಕಟ್ ಕಟ್ ಮಾಡಿ ಹಾಕಿದ್ರು ಓಕೆ. ಅದು ಫ್ಲೇವರಿಗೋಸ್ಕರ ಅಷ್ಟೇ. ಅದ್ರ ಜೊತೆ ಮಸಾಲ ಜೊತೆನೂ ಕೆಲವೊಬ್ಬರು ತಿಂತಾರೆ, ನನಗೆ ಅದು ಇಷ್ಟ ಆಗಲ್ಲ. ನಾನು ಅದನ್ನು ಎತ್ತಿಟ್ಬಿಟ್ಟು ನನಗೆ ಬೇಕಾಗಿರೋದು ಮೀನು ಅಷ್ಟೇ. ನೋಡಿ, ಈ ಥರ ಲುಕ್ ಬಂದಿರೋದು ಅದು. ಮಸಾಲ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಗುಂಟೂರು ಬ್ಯಾಡಿಗೆ ಎರಡು ಮೆಣಸಿನ್ಕಾಯಿ ಹಾಕಬೇಕಿತ್ತು. ನೆಕ್ಸ್ಟ್ ಟೈಮ್ ನಾನು ಹಂಗೆ ಮಾಡ್ತೀನಿ, ಗುಂಟೂರು ಬ್ಯಾಡಿಗೆ ಎರಡು ಮೆಣಸಿನ್ಕಾಯಿ ಹಾಕ್ತೀನಿ. ನೋಡಿ, ಈ ಥರ ನಾನು ಕೂಡ ಎಲೆ ಕಟ್ಟಿರೋದ್ರಲ್ಲಿ ನಾನು ಕೂಡ ಎಲೆ ಕಟ್ಟಿರೋದ್ರಲ್ಲಿ ಒಂದು ಇದಾಗ್ಬಿಡ್ತು, ಏನು ಡ್ಯಾಮೇಜ್ ಆಗಿಬಿಡ್ತು. ಓ ನೋಡಿ, ಹಂಗೆ ಡ್ಯಾಮೇಜ್ ಆಗಿಬಿಡ್ತು. ಅದಕ್ಕೆ ನಾನೇನು ಮಾಡಿದೆ, ನನ್ನ ಹತ್ರ ಎಲೆ ಹೆಂಗೋ ಎಕ್ಸ್ಟ್ರಾ ಇತ್ತು, ಸೊ ಅದನ್ನು ಅದು ಎಕ್ಸ್ಟ್ರಾ ಇರೋ ಎಲೆನ ಇಟ್ಬಿಟ್ಟು ನೋಡಿ, ಯಾರಾದರೂ ಹೆಲ್ಪಿಗಿರ್ಬೇಕಾಯ್ತಾ, ಯಾರಾದರೂ ಹೆಲ್ಪಿಗಿದ್ರೆ ಈಸಿಯಾಗಿ ಆಗುತ್ತೆ ಅದು, ಆರಾಮಾಗಿ ಮಾಡ್ಕೋಬೋದು. ಯಾರಾದರೂ ಒಬ್ಬರು ಹೆಲ್ಪಿಗಿರ್ಬೇಕಷ್ಟೆ. ಅದ್ರ ಮೇಲೆ ನಾನು ಇನ್ನೊಂದು ಎಲೆ ಹಾಕ್ಕೊಂಡ್ಬಿಟ್ಟು ಇನ್ನೊಂದು ಸಲ ಈ ಥರ ಕಟ್ಕೊಂಡೆ. ನೀವು ಅಷ್ಟೇ, ಅರ್ಧೋಗ್ಬಿಡ್ತಲ್ಲ ಅರ್ಧೋಗ್ಬಿಡ್ತಲ್ಲ ಅಂತ ಅಂದ್ಬಿಟ್ಟು ಪ್ಯಾನಿಕ್ ಆಗೋ ಬದಲು ಇನ್ನೊಂದು ಎಲೆನ ಹಾಕ್ಬಿಟ್ಟು ಕಟ್ಕೊಂಬಿಟ್ರೆ ಆಯಿತು, ಈಸಿ ಅಲ್ವಾ? ಇಲ್ಲ ಅಂದರೆ ಆ ಮಸಾಲಾನ ತೆಗೆದು ಇನ್ನೂ ಒಂದು ಎಲೆಗೆ ಶಿಫ್ಟ್ ಮಾಡಿ ಇನ್ನೂ ಕಟ್ಟೋ ಅಷ್ಟರಲ್ಲಿ ಅಲ್ಲಿ ಅರ್ಧ ಮಸಾಲ ಇನ್ನು ಎಲೆಗೆ ಅಂಟ್ಕೊಂಡಿರುತ್ತೆ. ಸುಮ್ಮನೆ ಏನಕ್ಕೆ ಅಂತ ನೋಡಿ. ಇದು ಮತ್ತಿ ಇತ್ತಲ್ವಾ, ನಾನು ಎರಡು ಮತ್ತಿ ಎಕ್ಸ್ಟ್ರಾ ಮಾಡ್ಕೊಂಡಿದ್ದೆ ಅಲ್ವಾ, ಆ ಮತ್ತಿನ ಕೂಡ ನೋಡಿ ಮಸಾಲ ಸಮೇತ ಮಿಕ್ಕಿರೋದೆಷ್ಟು ಮಸಾಲ ಇದೆಯಲ್ಲ ಅದೆಲ್ಲ ಮತ್ತಿಗೆ, ಅದೆಲ್ಲ ಮತ್ತಿಗೆ ಮೀಸಲಾತಿ ಅಂತ ಅಂದ್ಬಿಟ್ಟು ಮತ್ತಿಗಿಟ್ಟು ನಾನು ಕಟ್ಟಿರೋದು. ಅದು ಅಷ್ಟೇ ಚೆನ್ನಾಗಿತ್ತು. ಬಟ್ ಬಾಂಗಡ ಅಷ್ಟೇ ಏನು ಅದು ಫ್ರೆಶ್ ಆಗಿರಲಿಲ್ಲ, ಬಟ್ ಓಕೆ. ಮತ್ತಿಗೆ ಚಿಕ್ಕ ಎಲೆ ಇದ್ರೇ ಸಾಕಾಗ್ಬಿಡತ್ತೆ, ಆರಾಮಾಗಿ ಆಯಿತು ಇದು. ಬಟ್ ನಾನು ಇದಕ್ಕೆ ಯಾವುದೇ ಥರದ್ದು ಇದು ಹಾಕಿಲ್ಲ, ಏನಂದರೆ ಬಟರ್ ಹಾಕಿಲ್ಲ ಅದಕ್ಕೆ, ಯಾವುದೇ ಬಟರು ಆಗಲಿ ಆಯಿಲ್ ಆಗಲಿ ತುಪ್ಪ ಆಗಲಿ ಏನೂ ಹಾಕಿಲ್ಲ ಅದಕ್ಕೆ. ಅದು ಹಂಗೆ ಮಸಾಲ ಫ್ರೈ ಥರ ಮಾಡ್ಕೊಳ್ಳೋಣ ಅಂತ ನೋಡೋಣ ಟೇಸ್ಟ್ ಹೆಂಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ತವಾನ ಒಂದು ಸ್ವಲ್ಪ ಬಿಸಿ ಮಾಡಿಬಿಟ್ಟು ತವಾ ಮೇಲೆ ಇಡಬೇಕಾಗತ್ತೆ. ನೋಡಿ ಆಗತ್ತೆ ಈಸಿಯಾಗಿ ಒಂದು ಮೂರು ಬಂಗಡ ಆಗಿಬಿಡತ್ತೆ. ನಾವು ಕಟ್ಟೋದ್ರ ಮೇಲೆ ಡಿಪೆಂಡು. ನಂದು ಡಬಲ್ ಎಲೆ ಆಗಿರೋದ್ರಿಂದ ಒಂದೆಲೆ ದಪ್ಪ ಬಂತು, ಇನ್ನೊಂದೆಲೆ ಚಿಕ್ಕದಾಗೆ ಬಂತು. ಆಮೇಲೆ ನೋಡಿ ಒಂದು ಈ ಫೈವ್ ಫೈವ್ ಮಿನಿಟ್ಸು ಬೋತ್, ಒಂದು ಕಡೆ ಫೈವ್ ಮಿನಿಟ್ಸು ಇನ್ನೊಂದು ಕಡೆ ಫೈವ್ ಮಿನಿಟ್ಸು ನಾವು ಬಿಸಿ ಮಾಡ್ಕೋಬೇಕಾಗತ್ತೆ. ನೋಡಿ ಇಲ್ಲಿ ನಾನು ಮೂರು ಆಯಿತು. ಈ ಥರ ಎಲ್ಲ ಆಗತ್ತೆ, ಗಲೀಜುಗಳಾಗತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕು. ತಿಂದಾದಮೇಲೆ ಸ್ವಲ್ಪ ನಿದ್ದೆ ಮಾಡಿಬಿಟ್ಟು ಆಮೇಲೆ ಕ್ಲೀನ್ ಮಾಡಬೇಕು. ಇಲ್ಲ ಅಂತಂದರೆ ಅಡುಗೆ ಮಾಡ್ತಾ ಇರುವಾಗಲೇ ಕ್ಲೀನ್ ಮಾಡ್ಕೊಂಬಿಟ್ರೆ ಅಲ್ಲೇ ಆಗೋಗ್ಬಿಡ್ತು ಅಲ್ವಾ. ನೋಡಿ ಒಂದೊಂದು ಕಡೆಯೂ ಫೈವ್ ಫೈವ್ ಮಿನಿಟ್ಸು ನಾನು ಇಲ್ಲಿ ಕುಕ್ ಮಾಡಿಕೊಂಡೆ.
ಅದು ಫ್ರೈ ಮಾಡುವಾಗೆಲ್ಲ ಮನೆಯೆಲ್ಲ ಗಮ್ ಅಂತ ಇತ್ತು. ಎಷ್ಟು ಚೆನ್ನಾಗಿತ್ತು. ನನಗಂತೂ ಎಷ್ಟು ಬೇಗ ಆಗುತ್ತೆ ಇದು, ಇನ್ನೂ ಫೈವ್ ಮಿನಿಟ್ಸ್ ಇನ್ನೂ ಫೈವ್ ಮಿನಿಟ್ಸ್ ಅಂತ ಅಂದ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಕಾಯೋದುವಾಗ ನನಗೆ ಒಂದು ಹಾಫ್ ಆ್ಯನ್ ಅವರ್ ಕಾದಂಗೆ ಆಯ್ತು ಆಗಿಬಿಡ್ತು. ಅದೊಂದು ಟೂ ತ್ರೀ ಟೈಮ್ ನಾವು ಇದು ಮಾಡಬೇಕಾಗತ್ತೆ, ಆ ಕಡೆ ಈ ಕಡೆ ಮರ್ಚ್ ಹಾಕಬೇಕಾಗತ್ತೆ. ಇವಾಗ ಟೋಟಲಿ ರೆಡಿ ಆಗಿದೆ ಇದು. ಟಚ್ ಮಾಡಿ ನೋಡ್ರೆ ಮೆತ್ತಗಿರುತ್ತೆ ನೋಡಿ. ಇವಾಗ ಟೋಟಲ್ ರೆಡಿ ಆಗಿದೆ. ಅದು ಯಾವ ಥರ ಟೇಸ್ಟ್ ಬಂದಿತ್ತು ಅಂದರೆ ವಂಡರ್ಫುಲ್ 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 ಅಮೇಝಿಂಗ್ ಆಗಿತ್ತು. ನೀವೇನಾದರೂ ಈ ಥರ ಬೇಕು ಅಂತಂದರೆ ಆರಾಮಾಗಿ ಮಾಡ್ಕೊಳ್ಳಿ ಮನೇಲಿ, ಓಕೆನಾ? Thank you so much.